ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಗೋಧಿ ನುಚ್ಚಿನ ಹುಗ್ಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೇಕಾಗುವ ಸಾಮಗ್ರಿಗಳು: ದ್ರಾಕ್ಷಿ ಒಂದು ಹತ್ತರಿಂದ ಹನ್ನೆರಡು ಪೀ ಹನ್ನೆರಡು ಇದಾವೆ ಇವು. ಇವು ನಾಲ್ಕು ಬ ಗೋಡಂಬಿನ ಪೀಸ್ ಮಾಡಿಟ್ಟಿದ್ದೀವಿ. ಇದರಲ್ಲಿ ಉತ್ತುತ್ತಿಕಾಯಿ ಇದು ಕಟ್ ಮಾಡಿಟ್ಟಿದ್ದೀವಿ, ನೆನೆಸ್ಬಿಟ್ಟು ಈ ಥರ ಕಟ್ ಮಾಡಿಟ್ಟಿದ್ದೀನಿ. ಒಂದು ಆರು ಪೀಸ್ ಆರು ಉತ್ತುತ್ತಿ ಉಂಡೆದು ಹಾಕಿದ್ದೆ, ಅದನ್ನು ಕಟ್ ಮಾಡಿ ಈ ಥರ ಇಟ್ಟಿದ್ದೀನಿ. ಏಲಕ್ಕಿ ಪುಡಿ ಇದು, ತುಪ್ಪ, ಕಡಲೆಬೇಳೆ ನೆನೆಸಿರೋದು, ನುಚ್ಚು ಇದು ಗೋಧಿ ನುಚ್ಚು. ಇದರಲ್ಲಿ ಒಂದು ಬ ಒಂದು ಮುಕ್ಕಾಲು ಬಟ್ಲದಷ್ಟು ತೊಗೊಂಡಿದ್ದೀನಿ ಇದನ್ನು. ಮುಕ್ಕಾಲು ಬಟ್ಲ ಬೆಲ್ಲ. ಸಣ್ಣದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ನೀರು ಹಾಕ್ಕೊತೀನಿ ಫಸ್ಟು. ಆ ರವೆ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಎರಡು ಬಟ್ಲ ನೀರು ಹಾಕ್ಕೊತೀನಿ ನಾನು. ಗೋಧಿ ನುಚ್ಚು ತೋರಿಸಿದ್ನಲ್ಲ ಒಂದು ಬ ಮುಕ್ಕಾಲು ಬಟ್ಲದಷ್ಟು, ಅದು ನೆನಿಟ್ಟಿದ್ದೆ. ನೆನಿಟ್ಟಿರೋದನ್ನ ಈಗ ಬಿಸಿನೀರಿಗೆ ಬಿಸಿನೀರಲ್ಲಿ ಹಾಕಿದ್ದೀನಿ. ಇದ್ರ ಜೊ ಇದ್ರ ಜೊತೆಗೆ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ ಈಗ ನೆನೆಸಿಟ್ಟಿರೋಂಥದ್ದು. ಇದರಲ್ಲಿ ಮುಕ್ಕಾಲು ಬಟ್ಲ ಹಾಕಿದ್ದೆ, ನೆಂದ ಮೇಲೆ ಹಿಂಗಾಗಿದ್ದಾವೆ. ಆಮೇಲೆ ಉತ್ತುತ್ತಿ ಹಾಕ್ಕೊತೀನಿ ಇದ್ರ ಜೊತೆಲೇ. ಈಗ ತೋರಿಸಿಟ್ಟಿದ್ನಲ್ಲ ಉತ್ತುತ್ತಿ, ಇದ್ರ ಜೊತೆಗೆ ಹಿಂಗೆ ಹಾಕ್ಕೊತೀನಿ. ಈಗ ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ ಒಂದು ಸ್ವಲ್ಪ ಚೆನ್ನಾಗಿ. ಒಂದು ಎರಡರಿಂದ ಮೂರು ಕೂಗು ಕೂಗಿಸಿದ್ರೆ ಮೆತ್ತಗೆ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ತುಪ್ಪ ಹಾಕ್ಕೊತೀನಿ ಒಂದು ಸ್ಪೂನಷ್ಟು. ಈಗ ಮುಚ್ಚಿಡ್ತೀನಿ ಇದನ್ನು, ಈ ಥರ ಮುಚ್ಚಿಬಿಡ್ತೀನಿ.
A few moments later.
ಮೂರು ವಿಜಲ್ ಕೂಗಿಸ್ಕೊಂಡಿದ್ದೀನಿ, ತೆಗಿತಾ ಇದ್ದೀನಿ ಈಗ. ಇಷ್ಟು ಮೆತ್ತಗೆ ಬಂದಿದೆ ಇದೀಗ. ಇದಕ್ಕೆ ಬೆಲ್ಲ ಹಾಕ್ಕೊಳೋಣ. ಈಗ ಗ್ಯಾಸ್ ಹಚ್ಕೊತೀನಿ, ಬೆಲ್ಲ ಹಾಕ್ಕೊತೀನಿ. ಮುಕ್ಕಾಲು ಬಟ್ಲ ರವೆ ತೊಗೊಂಡಿದ್ನಲ್ಲ, ಮುಕ್ಕಾಲು ಬಟ್ಲ ಬೆಲ್ಲ ತೊಗೊಂಡಿದ್ದೀನಿ. ಜಾಸ್ತಿ ತಿನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ಸಿಹಿ ನಮಗೆ ಕಡಿಮೆ ಬೇಕು, ಹಂಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇದು ಸ್ವಲ್ಪ ಚೆನ್ನಾಗಿ ಕುದೀಲಿ, ಬೆಲ್ಲ ನೀರು ಹಾಕಬೇಕಿದು ಎಲ್ಲ ಮಿಕ್ಸಾಗಿ ಚೆನ್ನಾಗಿ ನೀರು ಹಾಕಿ ಈ ಥರ ಕಲಸ್ಕೊಳ್ರಿ ಸ್ವಲ್ಪ. ಎಲ್ಲ ಕಡೆ ಬೆಲ್ಲ ಕಲಿಬೇಕು, ಹಂಗಾಗಿ ಕಲಸ್ಕೊಳ್ರಿ ಇದನ್ನ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತೀನಿ. ಏಲಕ್ಕಿ ಪುಡಿ ಹಾಕ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಕುದಿಸ್ರಿ. ಕುದಿಸ್ಬಿಟ್ಟು ಆಮೇಲೆ ಗೋಡಂಬಿ ದ್ರಾಕ್ಷಿ ಒಗ್ಗರಣೆ ಹಾಕ್ಕೊತೀನಿ, ತೋರಿಸ್ತೀನಿ ಅದನ್ನು. ಇದು ಸ್ವಲ್ಪ ಕುದಿ ಬರಲಿ, ಆಮೇಲೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಒಂದು ಸಣ್ಣದು ಒಗ್ಗರಣೆ ಸೌಟ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತೀನಿ, ಒಂದು ಸ್ಪೂನಷ್ಟು. ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ.
ಮತ್ತು ಗೋಡಂಬಿ ಎರಡು ಒಟ್ಟಿಗೆ ಹಾಕ್ಕೊಂಡು ಇದು ಮಾಡ್ತಾಯಿದ್ದೀನಿ, ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗನ ಹುರ್ಕೊಳ್ಳೋಣ. ಇದು ಸ್ವಲ್ಪನೇ ಸಾಕು, ತುಂಬ ಜಾಸ್ತಿ ಏನು ಬೇಡ. ಇಷ್ಟಾದರೆ ಸಾಕು. ಇದನ್ನು ಅದು ಪಾಯಸಕ್ಕೆ ಹಾಕ್ಕೊಂಬಿಡೋಣ. ಈಗ ಸ್ವಲ್ಪ ಗಟ್ಟಿ ಅನ್ನಿಸ್ತು, ಒಂದು ಕಾಲು ಲೋಟದಷ್ಟು ನೀರು ಹಾಕಿದ್ದೀನಿ ಬೆಲ್ಲ ಹಾಕಿದ ಮೇಲೆ. ಇಷ್ಟು ತೆಳುಗೆ ಬಂದರೆ ಸಾಕು. ಇದು ಹಾರ್ಕೊಂಡ್ಮೇಲೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ಇದಕ್ಕೆ ಹಾಕ್ಕೊತೀನಿ ಇದನ್ನೆಲ್ಲದನ್ನೂ ಮಿಕ್ಸ್ ಮಾಡ್ಕೊತೀನಿ ಎಲ್ಲದನ್ನು ಇದಕ್ಕೆ. ಈಗ ಕೆಲವರು ಹಾಲು ಹಾಕಿನೂ ಮಾಡ್ತಾರೆ, ಇದಕ್ಕೆ ಹಾಲನ್ನು ಹಾಕ್ಕೊಂಡು ಮಾಡ್ಕೋಬೋದು. ಇಷ್ಟಾದರೆ ಸಾಕಿದು. ಇಳಿಸ್ಕೊಳ್ಳೋಣ. ಈಗ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ತೀನಿ. gothi nucchina payasa ರೆಡಿ ಇದೆ. ಹಬ್ಬಗಳಲ್ಲಿ ಮಾಡ್ಕೊತಾರೆ, ಯಾರಾದರೂ ಬಂದಾಗ ಜಲ್ದಿ ಹಾಕಬೇಕು ಅಂತಂದ್ರೂ ಕೂಡ ರೆಡಿ ಮಾಡ್ಕೊಳಕ್ಕೆ ಇದು ಅನುಕೂಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.